ನಮಸ್ಕಾರ, ನಾನು ಡಾಕ್ಟರ್ ಡಿ ಎಸ್ ಚೌಗಲೆ. ವೀರಲೋಕ ಪ್ರಕಾಶನ ನನ್ನ ಹೊಸ ಚೊಚ್ಚಲ ಕಾದಂಬರಿ ಸದರ್ ಬಜಾರನ್ನು ಹೊರತರುತ್ತಿದೆ. ಸಮಾಜದ ಹಲವು ವರ್ಗಗಳ ಅಪರಿಚಿತವಾದ ಲೋಕವೊಂದನ್ನು ತೆರೆದಿಡುವ ಈ ಕಾದಂಬರಿ ಎಂಬತ್ತರ ದಶಕದಲ್ಲಿ ನಡೆಯುವಂಥ ಕಥನವನ್ನು ಹೊಂದಿದೆ. ಗಡಿಯ ಈಚೆ ಗಡಿಯ ಆಚೆ ಇರುವ ಸಮಾಜದ ಹಲವು ಸ್ತರಗಳ ಜನರ ಬದುಕನ್ನು ಇದು ಕಟ್ಟಿಕೊಡ್ತದೆ. ಬಡತನ, ಹತಾಶೆ ಮತ್ತು ಬದುಕಬೇಕೆನ್ನುವ ಛಲದ ಒಂದು ವರ್ಗಗಳ ಚಿತ್ರಣವನ್ನು ಸಂಕರದ ಭಾಷೆಯಲ್ಲಿ ಈ ಕಾದಂಬರಿಯೇ ಕಟ್ಟಿಕೊಡ್ತದೆ. ಸಂಕರದ ಭಾಷೆ ಅಂದರೆ ಕನ್ನಡ ಮತ್ತು ಮರಾಠಿ ಮಿಶ್ರಿತವಾದಂಥ ಒಂದು ಸೊಗಡದು. ಅಂಥ ಸೊಗಡಿನ ಈ ಕಾದಂಬರಿ ಬಿಡುಗಡೆಯಾಗ್ತಾ ಇದೆ. ಇದುವರೆಗೆ ನನ್ನ ಕಥೆ ನಾಟಕಗಳನ್ನು ವೀಕ್ಷಿಸಿದ, ಓದಿದ ಎಲ್ಲ ಸಹೃದಯ ಬಂಧುಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ಈ ಕಾದಂಬರಿಯನ್ನು ಕೂಡ ಮನಸಾರೆ ಸ್ವಾಗತಿಸುತ್ತೀರೆಂದು ಕೂಡ ನಾನು ನಂಬಿರುವೆ. ಈ ಕಾದಂಬರಿಯನ್ನು ಹೊರತರುತ್ತಿರುವ ವೀರಲೋಕ ಬುಕ್ಸ್ ಬಳಗಕ್ಕೆ ನಾನು thanks ಹೇಳುವೆ. ಧನ್ಯವಾದಗಳು.